ಶನಿ ದೇವರಿಗೆ ಸಾಸಿವೆ ಎಣ್ಣೆ ಯಾಕೆ ಅರ್ಪಿಸ್ತಾರೆ? ಇದರ ಹಿಂದಿದೆ ಒಂದು ಪೌರಾಣಿಕ ಕತೆ. ಶನಿದೇವರನ್ನ ಮೆಚ್ಚಿಸಲು ಭಕ್ತರು ಶನಿವಾರದಂದು ಸಾಸಿವೆ ಎಣ್ಣೆಯನ್ನ ಅರ್ಪಿಸ್ತಾರೆ. ಅದರ ಹಿಂದೆ ಒಂದು ಪೌರಾಣಿಕ ಕತೆ ಇದೆ ಮತ್ತು ಆಳವಾದ ಮಹತ್ವ ಅಡಗಿದೆ. ಶನಿದೇವರನ್ನ ಹಿಂದೂ ಧರ್ಮದಲ್ಲಿ ನ್ಯಾಯದ ದೇವರು ಅಂತ ಪೂಜಿಸಲಾಗುತ್ತೆ. ವ್ಯಕ್ತಿಯ ಕಾರ್ಯಗಳ ಆಧಾರದ ಮೇಲೆ ಭೋಗ ಮತ್ತು ಶಿಕ್ಷೆಯನ್ನ ಶನಿ ನೀಡುತ್ತಾನೆ. ಜ್ಯೋತಿಷ್ಯದಲ್ಲಿ ಶನಿಯ ಸಾಡೆ ಸಾತಿ ಮತ್ತು ಧ್ಯೇಯಾಗಿ ವಿಶೇಷ ಮಹತ್ವ ಇದೆ. ಶನಿದೇವರ ಆಶೀರ್ವಾದ ಪಡೆಯೋಕೆ, ಆತನ ಕೋಪವನ್ನ ತಪ್ಪಿಸೋಕೆ ಎಣ್ಣೆ, ಕಪ್ಪು ಎಳ್ಳು, ಕಪ್ಪು ಬಟ್ಟೆಗಳು, ನೀಲಿ ಹೂಗಳನ್ನ ಅರ್ಪಿಸಲಾಗುತ್ತೆ. ಅವುಗಳಲ್ಲಿ ಸಾಸಿವೆ ಎಣ್ಣೆ ಪ್ರಮುಖವಾದದ್ದು. ಪೌರಾಣಿಕ ಕಥೆಯ ಪ್ರಕಾರ ಶನಿದೇವರು ತನ್ನ ಶಕ್ತಿ ಬಗ್ಗೆ ತುಂಬಾ ಹೆಮ್ಮೆ ಪಟ್ಕೊಳ್ತಾ ಇದ್ದ. ಅದೇ ಸಮಯದಲ್ಲಿ ಎಲ್ಲರೂ ಹನುಮಂತನ ಖ್ಯಾತಿ ಮತ್ತು ಶಕ್ತಿ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಹನುಮಂತನ ಶಕ್ತಿಯನ್ನ ಶನಿ ಸಹಿಸ್ತಾ ಇರ್ಲಿಲ್ಲ. ಆಂಜನೇಯನ ಮೇಲೆ ಯುದ್ಧಕ್ಕೆ ಸವಾಲ್ ಹಾಕಿ ಭಗವಾನ್ ರಾಮನ ಭಕ್ತಿಯಲ್ಲಿ ಮುಳುಗಿದ್ದ ಆಂಜನೇಯ ಶನಿದೇವರನ್ನ ಮನವೊಲಿಸೋಕೆ ಬಹಳ ಪ್ರಯತ್ನ ಮಾಡದ. ಆದ್ರೆ ಶನಿದೇವ ಹನುಮಂತನ ಮಾತುಗಳಿಗೆ ಕಿವಿಗೊಡ್ಲೇ ಇಲ್ಲ. ಇದರ ನಂತರ ಇಬ್ಬರ ನಡುವೆ ಭೀಕರ ಯುದ್ಧ ಆಗತ್ತೆ. ಕೊನೆಗೆ ಹನುಮಂತ ಯುದ್ಧದಲ್ಲಿ ಶನಿದೇವರನ್ನ ಸೋಲಿಸ್ತಾನೆ. ಹನುಮಂತನ ಒಡೆತದಿಂದ ತೀವ್ರವಾಗಿ ಗಾಯಗೊಂಡ ಶನಿದೇವನಿಗೆ ನೋವಾಯ್ತು. ಈ ನೋವನ್ನ ಕಡಿಮೆ ಮಾಡೋಕೆ ಶನಿದೇವರಿಗೆ ಹನುಮಂತ ಸಾಸುವೆ ಎಣ್ಣೆಯನ್ನ ಹಚ್ಚಿದ್ದ. ಸಾಸುವೆ ಎಣ್ಣೆಯನ್ನ ಹಚ್ಚಿದ ನಂತರ ಶನಿದೇವರ ನೋವು ಸಂಪೂರ್ಣವಾಗಿ ಕೊನೆಯಾಯಿತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.